ಸಾಮಾನ್ಯವಾಗಿ ಮದುವೆ ವಿಳಂಬ ಆಗ್ತಾ ಇರುವಾಗ ಈ ಕುಂಭ ವಿವಾಹ, ಕದಳಿ ವಿವಾಹ, ಏನು ನಾರಾಯಣ ಬಲಿ ಅಂತೆಲ್ಲ ಮಾಡಿಸ್ತಾರಲ್ಲ, ಅದು ಏನು
ನಾರಾಯಣ ಬಲಿ ವಿವಾಹಕ್ಕೆ ಸಂಬಂಧಪಟ್ಟಿರೋದಲ್ಲ.
ಅಲ್ವಾ?
ಹಾಂ ಹಾಂ.
ಮತ್ತು ಶಾಸ್ತ್ರಿಗಳೇ, ಇದು ಕದಳಿ ವಿವಾಹ, ಕುಂಭ ವಿವಾಹ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಆ ವಿವಾಹವು ಬಹಳ ನಿಧಾನವಾಗುವಂತಹ ಸಂದರ್ಭ ಬಂದಾಗ ಅವರ ಜಾತಕದ ರೀತಿಯ ನೋಡಿ ಕದಳಿ ವಿವಾಹ ಅಂತನೂ ಮಾಡ್ಬೋದು, ಕುಂಭ ವಿವಾಹವನ್ನು ಮಾಡಿದ್ರು. ಹೆಣ್ಣಿಗೆ ಆದರೆ ಪುರುಷನ ಕದಳಿ ವಿವಾಹದಲ್ಲಿ ಪುರುಷನ ಆವಾಹನೆ ಮಾಡಬೇಕು.
ಹಾಂ.
ಗಂಡಿಗೆ ನಿಧಾನವಾದರೆ ಸ್ತ್ರೀ ಆವಾಹನೆ ಮಾಡಬೇಕು, ಲಕ್ಷ್ಮಿ ಅಂತ.
ಓ, ಅಂದರೆ ಹೆಸರು ಅಂತ ಏನಿಲ್ಲ, ವಿಷ್ಣು ಲಕ್ಷ್ಮಿ ಅನ್ನೋ ಅರ್ಥದಲ್ಲಿ.
ಲಕ್ಷ್ಮಿ ಅನ್ನೋ ಅರ್ಥದಲ್ಲಿ ಕುಂಭ ವಿವಾಹವೂ ಹಾಗೆಯೇ.
ಹಾಂ
ಇವಾಗ ಹೆಣ್ಣಿಗೆ ವಿವಾಹ ನಿಧಾನವಾದರೆ ಕುಂಭ ವಿವಾಹಕ್ಕೆ ನಾರಾಯಣನ ಆವಾಹನೆ ಮಾಡಬೇಕು.
ಹಾಂ.
ಅದೇ ಹೆಣ್ಣು ಗಂಡಿಗೆ ನಿಧಾನವಾದಂಥ ಪಕ್ಷದಲ್ಲಿ ಲಕ್ಷ್ಮೀ ಆವಾಹನೆ ಮಾಡಬೇಕು.
ಮಾಡಬೇಕು.
ಆವಾಹನೆ ಮಾಡಿ ಮಾಮೂಲಿ ಕಲ್ಯಾಣ ವಿವಾಹ ಮಾಡ್ತೀವಲ್ಲ ಅದೇ ಥರ ಮಾಡಿ ಆ ಮಾಂಗಲ್ಯ ಅದು ಎಲ್ಲ ಕಟ್ಟಿ ಅದು ಮುಡಿಸಿ ಕಟ್ಟಿ ಆ ತದನಂತರ ಮಂಗಳಾರತಿ
ಅಂದರೆ ಅವರವರ ಅನುಕೂಲಕ್ಕೆ ತಕ್ಕಂಗೆ ಒಟ್ಟಿನಲ್ಲಿ ಇದನ್ನು ಮಾಡಬೇಕು.
ಮಾಡಬೇಕು.
ಹಾಂ.
ಮಾಡಿದರೆ ಅದಕ್ಕೆ ಅದರಲ್ಲಿರುವಂಥ ದೋಷ ಪರಿಹಾರವಾಗಿ ಆದಷ್ಟು ಬೇಗನೆ ವಿವಾಹವಾಗೋದಕ್ಕೆ ಅವಕಾಶ ಆಗುತ್ತೆ.
ಈ ಗಿರ್ಜಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, ಅದೂ ಮದುವೆಗೆ ಸಂಬಂಧಿಸಿದ್ದೇನಾ?
ಅದಕ್ಕೆ ಸಂಬಂಧ ಇಲ್ಲ.
ಅದು ಯಾ ಅಂದರೆ ಅವರವರ.
ಅವರವರ ಮನೆಯಲ್ಲೇ ಮೊಕ್ಕುಬಡಿ ಇರುತ್ತೆ. ಕೆಲವರು ಅಂದ್ಕೊಂಡಿರ್ತಾರೆ, ನಾವು ಮದುವೆ ಆದರೆ ಗಿರಿಜಾ ಕಲ್ಯಾಣ ಮಾಡಿಸ್ತೀವಿ, ಇಲ್ಲ ಶ್ರೀನಿವಾಸ ಕಲ್ಯಾಣ ಮಾಡಿಸ್ತೀವಿ ಅಂತಂದೇಳಿ ಮ ಅಂದ್ಕೊಂಡಿರ್ತಾರಲ್ಲ, ಆ ಥರ ಏನಾದರೂ ಅಂದ್ಕೊಂಡಿರೋರು ಬ್ಯಾಲೆನ್ಸ್ ಇದ್ದರೆ ಕಲ್ಯಾಣ ಆದ ತಕ್ಷಣ ಅದನ್ನು ಮಾಡಿಸ್ಬೇಕು.
ಹಾಂ.
ಅದು ಅದರಿಂದ ಅವರಿಗೆ ಒಳ್ಳೆಯದಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ವಿವಾಹದ ಬಗ್ಗೆ ಮತ್ತು ವಿವಾಹ ಯಾಕೆ ವಿಳಂಬ ಆಗ್ತಿದೆ ಮತ್ತು ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನ ಎಷ್ಟು ಚೆನ್ನಾಗಿ ತಿಳಿಸ್ಕೊಟ್ರಲ್ವಾ? ಧನ್ಯವಾದಗಳು ಶಾಸ್ತ್ರಿಗಳೇ.
ಧನ್ಯವಾದ.